ನಮಸ್ತೆ ಆತ್ಮೀಯರೇ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಡಿಯೋಗಳಿಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಇಂದಿನ ತರಗತಿಯಲ್ಲಿ ನಾವು ಬುದ್ಧಿಶಕ್ತಿಯ ಅಳತೆ ಮತ್ತು ಬುದ್ಧಿಶಕ್ತಿಯ ಪರೀಕ್ಷೆಯ ವಿಧಗಳ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡುವ. ಈ ಬುದ್ಧಿಶಕ್ತಿ ಎನ್ನುವುದು ಒಂದು ಮನೋಜನ್ಯ ಕ್ರಿಯೆವಾಗಿದ್ದು, ಇದನ್ನು ಅಷ್ಟು ಸುಲಭವಾಗಿ ಏನು ಒಂದು ಅಳತೆ ಮಾಡುವುದಾಗಲಿ ಅಥವಾ ಅದನ್ನು ಗುರುತಿಸುವುದಾಗಲಿ ಅಷ್ಟೊಂದು ಸುಲಭವಲ್ಲ. ಆದರೆ ನಮಗೆಲ್ಲ ತಿಳಿದಿರೋ ಹಾಗೆ 1879ರಲ್ಲಿ ಮನೋವಿಜ್ಞಾನಿಯಾದಂಥ will Helm ವುಂಟ್ರವರು ಮೊದಲಿಗೆ ಏನು ಮಾಡಿದರು, ಒಂದು ಪ್ರಯೋಗಶಾಲೆಯನ್ನು ಲೆಪ್ಸಿಂಗ್ನಲ್ಲಿ, ಜರ್ಮನಿಯ ಲೆಪ್ಸಿಂಗ್ನಲ್ಲಿ ಪ್ರಾರಂಭಿಸಿದರು. ಈ ಪ್ರಯೋಗಶಾಲೆಯ ಮೂಲಕ ಒಂದು ಮನುಷ್ಯನ ಸಾಮರ್ಥ್ಯಗಳನ್ನು ಅಳೆಯುವುದನ್ನು ಮೊದಲು ಪ್ರಾರಂಭಿಸಿದರು. ಸಾಮರ್ಥ್ಯಗಳನ್ನು ಅಳೆಯುವುದು ಅಂದರೆ ಅವನ ಒಂದು ಮನೋವಿಕಾಸದ ಆಯಾಮಗಳನ್ನು ವೈಜ್ಞಾನಿಕವಾಗಿ ಪ್ರಯೋಗಕ್ಕೆ ಒಳಪಡಿಸುವುದಾದಂತಹ ಪ್ರಯತ್ನವನ್ನು ಮೊದಲು will Helm ವುಂಟ್ರವರು ಪ್ರಾರಂಭಿಸಿದರು. ಆದರೆ ಈ ಒಂದು ಬುದ್ಧಿ ಪರೀಕ್ಷೆಯನ್ನು ಒಂದು ನಿಖರವಾಗಿ ಒಂದು ಪರೀಕ್ಷಿಸುವುದು ಹೇಗೆ ಎಂದು ಮೊದಲಿಗೆ ಪ್ರಯೋಗವನ್ನು ಮಾಡುವುದರ ಮೂಲಕ ಪ್ರಯೋಗಗಳನ್ನು ಕೈಗೊಂಡವರು ಯಾರಪ್ಪ ಅಂದ್ರೆ ಇಂಗ್ಲೆಂಡಿನ ಫ್ರಾನ್ಸಿಸ್ ಗಾಲ್ಟನ್ರವರು. ಇವರು ಪ್ರಯೋಗವನ್ನು ಕೈಗೊಂಡರು. ಆದರೆ ಅವರ ತಮ್ಮ ಪ್ರಯೋಗದಲ್ಲಿ ಅತಿ ಯಶಸ್ವಿ ಹಂತವನ್ನು ಹೊಂದಲಿಕ್ಕಾಗಲಿಲ್ಲ. ಕಾರಣ ಅವರಲ್ಲಿ ಕೆಲವೊಂದಿಷ್ಟು ಉಂಟಾದಂಥ ಗೊಂದಲಗಳಾಗಿರಬಹುದು ಅಥವಾ ಮಾಹಿತಿಯ ಕೊರತೆಯಾಗಿರ್ಬೋದು. ಇದರಿಂದ ಅವರ ಪ್ರಯೋಗವಂತೂ ಯಶಸ್ವಿ ಆಗದೇ ಹೋದರೂ ಕೂಡ ಅವರು ಮೊದಲು ಈ ಒಂದು ಬುದ್ಧಿಶಕ್ತಿಯನ್ನು ಅಳೆಯಲು ಪ್ರಾರಂಭಿಸಿದಂತಹ ಮೊದಲ ಪ್ರಯೋಗವನ್ನು ಕೈಗೊಂಡವರು ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ನಂತರ ಇದನ್ನೇ ಅಭಿವೃದ್ಧಿಪಡಿಸಿ ಈ ಒಂದು ಪ್ರಯೋಗವನ್ನೇ ಮುಂದುವರೆಸಿ ಅಥವಾ ಅದರಿಂದ ಪ್ರೇರೇಪಿತರಾಗಿ ಬುದ್ಧಿ ಪರೀಕ್ಷೆಯನ್ನು ಮೊದಲು ರೂಪಿಸಿದವರು ಯಾರಪ್ಪ ಅಂದ್ರೆ ಅಲ್ಫ್ರೆಡ್ ಬೀನೆ ಮತ್ತು ಸೈಮನ್ ರವರು. ಇದನ್ನು ಮೊದಲ ಬಾರಿಗೆ ಏನು ಮಾಡಿದ್ರಂದ್ರೆ ಪ್ರಾರಂಭಿಸಿದರು. ಹಾಗಾಗಿ ಬೀನೆ ಮತ್ತು ಅವರನ್ನು ಯಾರು ಮತ್ತು ಸೈಮನ್ ರವರನ್ನು ಏನಂತ ಕರೀತಾರೆ ಅಂದರೆ ಆಧುನಿಕ ಬುದ್ಧಿಶಕ್ತಿ ಪರೀಕ್ಷೆಯ ಪಿತಾಮಹರು ಅಂತ ಯಾರನ್ನು ಕರೀತಾರೆ? ಅಲ್ಫ್ರೆಡ್ ಬೀನೆಯವರನ್ನು ಕರೀತಾರೆ ಅನ್ನೋದನ್ನು ನಾವು ಗಮನಿಸಬೇಕಾದಂತಹ ಮಾಹಿತಿ. ಇನ್ನು ಇವರು ಕೈಗೊಂಡಂತಹ ಪರೀಕ್ಷೆ ಅಥವಾ ಬುದ್ಧಿಶಕ್ತಿಯನ್ನು ಅಳತೆ ಮಾಡುವಂತಹ ಒಂದು ವಿಧಾನವನ್ನು ಇವರು 30 ಪ್ರಶ್ನೆಗಳನ್ನು ಒಳಗೊಂಡಂತಹ ಒಂದು ಪರೀಕ್ಷೆಯನ್ನು ಏರ್ಪಡಿಸಿದರು ಅಥವಾ ಒಂದು ಪರೀಕ್ಷೆಯನ್ನು ಸಿದ್ಧಪಡಿಸಿದರು. ಅದರಲ್ಲಿ ಒಟ್ಟು ಎಷ್ಟಿದ್ವು? 30 ಪ್ರಶ್ನೆಗಳಿದ್ದವು. ಮೊದಲಿಗೆ ಅಂದರೆ ಪೂರ್ವ ಪಠ್ಯಕ್ರಮಗಳಲ್ಲಿ ಬೇರೆ ಬೇರೆ 29, 25 ಹೀಗೆ ಬೇರೆ ಬೇರೆ ರೀತಿಯ ಸಂಖ್ಯೆಗಳನ್ನು ಕೊಟ್ಟಿದ್ದರು ಕೂಡ ಈಗ ಪ್ರಸ್ತುತ ಪಠ್ಯಕ್ರಮದಲ್ಲಿ ತಿಳಿಸಿದಂತೆ ಒಟ್ಟು 30 ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಒಂದು ಪರೀಕ್ಷೆಯನ್ನು ಯಾರು ಅಲ್ಫ್ರೆಡ್ ಬೀನೆ ಮತ್ತು ಸೈಮನ್ ರವರು ಬುದ್ಧಿಶಕ್ತಿ ಅಳತೆಗೋಸ್ಕರ ರೂಪಿಸಿದರು. ಇನ್ನು ಹಳೆಯ TET ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆ ಏನಿತ್ತಪ್ಪ ಅಂದ್ರೆ, ಅಲ್ಫ್ರೆಡ್ ಬೀನೆ ಮತ್ತು ಸೈಮನ್ ಅವರ ಬುದ್ಧಿಶಕ್ತಿಯ ಪರೀಕ್ಷೆ ಯಾವ ರೀತಿಯ ಒಂದು ಪರೀಕ್ಷೆಯಾಗಿದೆ ಅಂತ ಕೊಟ್ಟು, ಕ್ಲಿಷ್ಟತೆಯಿಂದ ಸುಲಭದ ಕಡೆಗೆ, ಸುಲಭತೆಯಿಂದ ಕ್ಲಿಷ್ಟತೆ ಕಡೆಗೆ ಮತ್ತು ಸಂಕೀರ್ಣದಿಂದ ನಿರ್ದಿಷ್ಟತೆಯ ಕಡೆಗೆ, ಹೀಗೆ ಬೇರೆ ಬೇರೆ ಒಂದು 4 ಉತ್ತರಗಳನ್ನು ಕೊಟ್ಟಿದ್ದರು. ಅದರಲ್ಲಿ ಮುಖ್ಯವಾಗಿ ನಾವು ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಸುಲಭತೆಯಿಂದ ಕ್ಲಿಷ್ಟತೆಯ ಕಡೆಗೆ ಸಾಗುತ್ತದೆ. ಈ 30 ಪ್ರಶ್ನೆಗಳು ಹೇಗಿದ್ದಪ್ಪ ಅಂದರೆ ಮೊದಲಿಗೆ ಸುಲಭ ಪ್ರಶ್ನೆಗಳಾಗಿದ್ದು ನಂತರ ಅವುಗಳು ಕ್ಲಿಷ್ಟತೆಯ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೆಚ್ಚಿಸುತ್ತಾ ಹೋಗಿ, ಹಾಗಾಗಿ ಸುಲಭತೆಯಿಂದ ಕ್ಲಿಷ್ಟತೆಯೆಡೆಗೆ ಸಾಗುವಂತಹ 30 ಪ್ರಶ್ನೆಗಳನ್ನು ಅಲ್ಫ್ರೆಡ್ ಬೀನೆ ಮತ್ತು ಸೈಮನ್ ಅವರ ಬುದ್ಧಿಶಕ್ತಿ ಅಳತೆಯ ಪರೀಕ್ಷೆ ಒಳಗೊಂಡಿತ್ತು ಅಂತ ನೋಡ್ಬೋದು. ಇನ್ನು ಬುದ್ಧಿಶಕ್ತಿ ಪರೀಕ್ಷೆಯ ವಿಧಗಳು. ಹಾಗಾದರೆ ನಾವು ಇಷ್ಟು ತನಕ ನೋಡಿದ್ವಿ ಬುದ್ಧಿಶಕ್ತಿಯನ್ನು ಅಳಿಬಹುದು ಅನ್ನೋದಾದರೆ, ಹಾಗಾದರೆ ಆ ಬುದ್ಧಿಶಕ್ತಿಯ ಅಳಿಬಹುದಾದಂಥ ಪರೀಕ್ಷೆಗಳನ್ನು ನಾವು ಮುಖ್ಯವಾಗಿ ಎರಡು ರೀತಿಯಾಗಿ ವರ್ಗೀಕರಣವನ್ನು ಮಾಡುತ್ತೇವೆ. ಒಂದು ವೈಯಕ್ತಿಕ ಪರೀಕ್ಷೆ, ಇನ್ನೊಂದು ಸಾಮೂಹಿಕ ಪರೀಕ್ಷೆ. ಇವುಗಳ ಅರ್ಥ ಸಂಕ್ಷಿಪ್ತವಾಗಿರುವುದು ಏನಪ್ಪ ಅಂದರೆ, ವೈಯಕ್ತಿಕ ಪರೀಕ್ಷೆ ಅಂದರೆ ಒಬ್ಬರನ್ನು ಮಾತ್ರ ನಾವು ಪರೀಕ್ಷೆಗೆ ಒಳಪಡಿಸಬಹುದು. ಇಲ್ಲಿ ವೈಯಕ್ತಿಕ ಪರೀಕ್ಷೆಯಲ್ಲಿ ಒಬ್ಬರನ್ನು ಮಾತ್ರ ನಾವು ಪರೀಕ್ಷೆಗೆ ಒಳಪಡಿಸಿ ಅವರೊಬ್ಬರ ಒಂದು ಮಾಹಿತಿಯನ್ನು ಮಾತ್ರ ನಾವು ಕಲೆ ಹಾಕಬಹುದು. ಆದರೆ ಸಮೂಹ ಪರೀಕ್ಷೆಯಲ್ಲಿ ಎಲ್ಲರಿಗೂ ಒಂದೇ ಸಮಯದಲ್ಲಿ ಪರೀಕ್ಷೆಯನ್ನು ಏರ್ಪಡಿಸಿ ಅವರಲ್ಲಿರುವಂತಹ ಸಾಮರ್ಥ್ಯವನ್ನು, ಬುದ್ಧಿಶಕ್ತಿ ಸಾಮರ್ಥ್ಯವನ್ನು ಅಳತೆ ಮಾಡಿ ನಾವು ಹೋಲಿಸಬಹುದು. ಹಾಗಾಗಿ ವೈಯಕ್ತಿಕ ಪರೀಕ್ಷೆ ಮತ್ತು ಸಾಮೂಹಿಕ ಪರೀಕ್ಷೆ ಅಂತ ಎರಡು ಮುಖ್ಯವಾಗಿ ವಿಧಗಳನ್ನು ಮಾಡಿದ್ವಿ. ಇದರಲ್ಲಿ ಮತ್ತೆ ವೈಯಕ್ತಿಕ ಪರೀಕ್ಷೆಯನ್ನು ಮತ್ತೆ ಮೂರು ವಿಧಗಳನ್ನಾಗಿ ಮಾಡಿದ್ವಿ. ಒಂದು ಶಾಬ್ದಿಕ ಪರೀಕ್ಷೆ, ಇನ್ನೊಂದು ಅಶಾಬ್ದಿಕ ಪರೀಕ್ಷೆ, ಮೂರು ಕಾರ್ಯಾತ್ಮಕ ಪರೀಕ್ಷೆ ಅಂತ ಮೂರು ವಿಧಗಳನ್ನಾಗಿ ಮತ್ತೆ ನಾವು ಏನು ಮಾಡಿದ್ವಿ, ವಿಂಗಡಣೆ ಮಾಡಿದ್ವಿ. ಏನಿದು ಶಾಬ್ದಿಕ ಪರೀಕ್ಷೆ, ಅಶಾಬ್ದಿಕ ಪರೀಕ್ಷೆ ಮತ್ತು ಕಾರ್ಯಾತ್ಮಕ ಪರೀಕ್ಷೆ ಅನ್ನೋದನ್ನು ನೋಡೋದಾದರೆ, ಶಾಬ್ದಿಕ ಪರೀಕ್ಷೆ ಅಂದರೆ ಇದು ಸಾಮಾನ್ಯವಾಗಿ ಬರವಣಿಗೆಯ ಪರೀಕ್ಷೆಯಾಗಿರುತ್ತದೆ. ಅಂದರೆ ಶಬ್ದಗಳ ಮೂಲಕ ಅಥವಾ ಶಾಬ್ದಿಕವಾಗಿ ಇರುವಂಥ ಪ್ರಶ್ನೆಗಳನ್ನು ಒಳಗೊಂಡಂತಹ ಪರೀಕ್ಷೆಯಾಗಿರುತ್ತೆ. ಉದಾಹರಣೆಗೆ ಸಮಾನಾರ್ಥಕ ಪದಗಳನ್ನು ಬರೆಯೋದಾಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಅಥವಾ ವಾಕ್ಯ ಪೂರೈಕೆ, ಅಂಕಿ ಸಂಖ್ಯೆಗಳ ಬದಲಾವಣೆ ಆಗಿರ್ಬೋದು, ಈ ರೀತಿ ಸರಳ ಅಂಕಗಣಿತ ಸಮಸ್ಯೆಗಳನ್ನು ಬಿಡಿಸೋದಾಗಿರ್ಬೋದು. ಇಂತಹ ಒಂದು ಶಬ್ದದ ಮೂಲಕ ಅಥವಾ ಅಕ್ಷರಗಳ ಮತ್ತು ಬರವಣಿಗೆಗಳ ಮೂಲಕ ಇರುವಂತಹ ಪರೀಕ್ಷೆಗಳನ್ನು ನಾವು ಏನು ಮಾಡ್ಬೋದು ಅಂದರೆ ಈ ಶಾಬ್ದಿಕ ಪರೀಕ್ಷೆಯಲ್ಲಿ ನೋಡಬಹುದು. ಉದಾಹರಣೆಗೆ ಅಂತಹ ಪರೀಕ್ಷೆಗಳು ಯಾವ್ಯಾವಪ್ಪ ಅಂತ ನೋಡೋದಾದ್ರೆ, ಅಹುಜಾರವರ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಆಗಿರ್ಬೋದು, ಓಟಿಸ್ ಅವರ ಮಾನಸಿಕ ಸಾಮರ್ಥ್ಯದ ಸಮೂಹ ಪರೀಕ್ಷೆ ಆಗಿರ್ಬೋದು, ವೇಸ್ಲರ್ ಅವರ ಶಾಬ್ದಿಕ ಬುದ್ಧಿಶಕ್ತಿ ಮಾಪನ ಪರೀಕ್ಷೆಯಾಗಿರ್ಬೋದು. ಇವೆಲ್ಲ ಏನಪ್ಪ ಅಂದರೆ ಶಾಬ್ದಿಕವಾದಂಥ ಪರೀಕ್ಷೆಗಳು. ಅಂದರೆ ಶಬ್ದದ ಮೂಲಕ ಅಂದರೆ ಅಕ್ಷರಗಳ ಮೂಲಕ ನಡೆಯಬಹುದಾದಂಥ ಪರೀಕ್ಷೆಗಳು. ಇನ್ನು ಅಶಾಬ್ದಿಕ ಪರೀಕ್ಷೆಗಳು ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಶಬ್ದಗಳು ಅಥವಾ ಬರವಣಿಗೆ ಅನ್ನೋದು ಅಕ್ಷರಸ್ಥರಿಗೆ ತುಂಬ ಸರಳ. ಈ ಪರೀಕ್ಷೆಯನ್ನು ಅಕ್ಷರಸ್ಥರಿಗೆ ನಾವು ಮಾಡ್ಬೋದು. ಹಾಗಂತ ಅನಕ್ಷರಸ್ಥರ ಹತ್ರ ಬುದ್ಧಿವಂತಿಕೆ ಇರಲ್ಲ ಅಂತ ಅಲ್ಲ. ಅಕ್ಷರಸ್ಥರಲ್ಲಿರುವಂಥ ಬುದ್ಧಿವಂತಿಕೆಗಿಂತ ಬೇರೆ ಕ್ಷೇತ್ರಗಳಲ್ಲಿ ಅವರ ಬುದ್ಧಿವಂತಿಕೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ರೀತಿಯಾಗಿರ್ಬೋದು. ಹಾಗಾಗಿ ಅಂಥವರ ಬುದ್ಧಿಶಕ್ತಿಯನ್ನು ಕೂಡ ನಾವು ಪರೀಕ್ಷೆಗೆ ಒಳಪಡಿಸ್ಬೋದಲ್ಲ. ಹಾಗಾಗಿ ಅಂಥವ್ರಿಗೋಸ್ಕರನೇ ಅಶಾಬ್ದಿಕ ಪರೀಕ್ಷೆಯನ್ನು ಅಳವಡಿಸಿಕೊಳ್ಬೋದು. ಅಶಾಬ್ದಿಕ ಪರೀಕ್ಷೆ ಅಂದರೆ ಇದರಲ್ಲಿ ಬರವಣಿಗೆಯ ಪರೀಕ್ಷೆಯನ್ನು ಹೊರತುಪಡಿಸಿ, ಅಂದರೆ ಈ ಪರೀಕ್ಷೆಯಲ್ಲಿ ಏನು ಮಾಡ್ಬೋದು ಅಂದರೆ ರೇಖಾಚಿತ್ರಗಳನ್ನು ಕೊಡ್ಬೋದು ಅಥವಾ ವಿನ್ಯಾಸಗಳನ್ನು, ಮಾತೃಕೆಗಳನ್ನು, ಪ್ರಾಣಿ ಅಥವಾ ಮಾನವ ಚಿತ್ರಗಳನ್ನು ಒಳಗೊಂಡಿರೋ ಪರೀಕ್ಷೆಗಳಾಗಿರ್ಬೋದು. ಮತ್ತು ಅಷ್ಟಲ್ಲದೆ ಸಾಮಾನ್ಯವಾದಂಥ ಹೋಲಿಕೆಗಳು ಮತ್ತು ಕ್ರೋಢೀಕರಿಸಬೇಕಾದಂಥ ಚಿತ್ರಗಳು, ಹೀಗೆ ಚಿತ್ರರೂಪವಾದಂತಹ ಪರೀಕ್ಷೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಇದು ಮೌಖಿಕವಾಗೂ ಇರ್ಬೋದು ಅಥವಾ ಚಿತ್ರ ಅಥವಾ ಬರಹ ರೂಪದಲ್ಲೂ ಕೂಡ ಇರ್ಬೋದು. ಅರ್ಥ ಆಯ್ತಾ? ಇಲ್ಲಿ ಮೌಖಿಕವಾಗಿಯೂ ಕೂಡ ನಾವು ನೋಡ್ಬೋದು. ಹಾಗಾದರೆ ಇಂತಹ ಪರೀಕ್ಷೆಗಳಿಗೆ, ಅಶಾಬ್ದಿಕ ಪರೀಕ್ಷೆಗಳಿಗೆ ಉದಾಹರಣೆಗಳು ನೋಡೋದಾದರೆ ರೇವನ್ ಅವರ ಪ್ರೋಗ್ರೆಸಿವ್ ಮ್ಯಾಟ್ರಸಸ್ ಪರೀಕ್ಷೆ ಆಗಿರ್ಬೋದು, ಕೆಟಲ್ ಅವರ ಕಲ್ಚರ್ ಪೇರ್ ಪರೀಕ್ಷೆ ಆಗಿರ್ಬೋದು, ಪ್ರೇಮಲತಾ ಅವರ ಅಶಾಬ್ದಿಕ ಬುದ್ಧಿ ಪರೀಕ್ಷೆ, ಆರ್ಮಿ ಬೀಟಾ ಪರೀಕ್ಷೆ, ಈ ಎಲ್ಲ ಪರೀಕ್ಷೆಗಳನ್ನು ನಾವು ಎಲ್ಲಿ ನೋಡ್ಬೋದು? ಅಶಾಬ್ದಿಕ ಪರೀಕ್ಷೆಯಲ್ಲಿ ನೋಡ್ಬೋದು. ಇನ್ನು ನಂತರದ್ದು ಕಾರ್ಯಾತ್ಮಕ ಪರೀಕ್ಷೆ. ಏನಿದು ಕಾರ್ಯಾತ್ಮಕ ಪರೀಕ್ಷೆ ಅನ್ನೋದಾದರೆ, ಈ ಒಂದು ಕಾರ್ಯಾತ್ಮಕ ಪರೀಕ್ಷೆಯಲ್ಲಿ ಪರೀಕ್ಷೆ ತೆಗೆದುಕೊಳ್ಳುವಂಥ ವ್ಯಕ್ತಿ ಏನು ಮಾಡ್ತಾನಂದರೆ ಭಾಷೆಯನ್ನು ಬಳಸದೆ ಕೂಡ, ಈ ಒಂದು ಪರೀಕ್ಷೆಯಲ್ಲಿ ಭಾಷೆಯ ಅವಶ್ಯಕತೆ ಇಲ್ಲ, ಕೇವಲ ಸನ್ನೆಯ ಮೂಲಕ ಅಥವಾ ಸರಳವಾದಂಥ ಕ್ರಿಯೆ ಮತ್ತು ಕೌಶಲ್ಯಗಳನ್ನು ತೋರಿಸುವ ಮೂಲಕ ಆ ವ್ಯಕ್ತಿಯನ್ನು ಪರೀಕ್ಷೆಗೆ ಒಳಪಡಿಸಬಹುದು. ಉದಾಹರಣೆಗೆ ಈ ಘನವಸ್ತುಗಳು ಅಥವಾ ಯಾಂತ್ರಿಕ ವಸ್ತುಗಳಾಗಿರ್ಬೋದು, ಚಿತ್ರ ಜೋಡಣೆ ಆಗಿರಬಹುದು, ಅಥವಾ ಸರಳವಾದಂತಹ ಆಟದ ಸಾಮಗ್ರಿಗಳನ್ನು ಹೇಗೆ ಕರಕೌಶಲ್ಯಗಳನ್ನು ತೋರಿಸ್ಲಿಕ್ಕೋಸ್ಕರ ಬಳಸ್ಕೊಳ್ತಾನೆ ಅಥವಾ ಅವರ ಕರಕೌಶಲ್ಯವನ್ನು ನೋಡೋದಾಗಿರ್ಬೋದು. ಅಷ್ಟೇ ಅಲ್ಲದೇ ಅವರ ಒಂದು ಪ್ರಯೋಗಾತ್ಮಕ ಕೌಶಲ್ಯವನ್ನು ಕೂಡ ಈ ಒಂದು ಕಾರ್ಯಾತ್ಮಕ ಪರೀಕ್ಷೆಯಲ್ಲಿ ನಾವು ನೋಡ್ಬೋದು. ಸಿಂಪಲ್ ಆಗಿ ಹೇಳೋದಾದರೆ ಕ್ರಿಯೆಯ ಮೂಲಕ ಅವನ ಒಂದು ಬುದ್ಧಿಶಕ್ತಿಯನ್ನು ಅಳೆಯುವಂಥ ಪ್ರಯೋಗದ ಮೂಲಕ ಅಥವಾ ಕ್ರಿಯೆಯ ಮೂಲಕ ಅವನ ಬುದ್ಧಿಶಕ್ತಿಯನ್ನು ಅಳೆಯುವಂಥ ಪರೀಕ್ಷೆಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಕಾರ್ಯಾತ್ಮಕ ಪರೀಕ್ಷೆ ಅಂತ ಕರಿತೀವಿ. ಇಂತಹ ಪರೀಕ್ಷೆಗಳನ್ನು ಮುಖ್ಯವಾಗಿ ನಾವು ಈ ಶ್ರವಣ ದೋಷ, ವಾಗ್ದೋಷವುಳ್ಳ ಮಕ್ಕಳಿಗೆ ಅಥವಾ ಅನಕ್ಷರಸ್ಥರಿಗೆ ಅಥವಾ ಕೆಲವೊಂದಿಷ್ಟು ಮಕ್ಕಳು ತಮ್ಮ ನಾಚಿಕೆ ಸ್ವಭಾವದಿಂದ ಒಂದು ಸಮಾಜದಲ್ಲಿ ಅಥವಾ ಇತರರೊಂದಿಗೆ ಬೆರೆಯೋದಿಲ್ಲ. ಅಂತಹ ಮಕ್ಕಳಿಗೆ, ಹಿಂಜರಿಯುವಂಥ ಪ್ರವೃತ್ತಿ ಇರುವಂಥವ್ರಿಗೆ ಆಗಿರ್ಬೋದು, ಶೈಕ್ಷಣಿಕ ಕೊರತೆ, ಮುಖ್ಯವಾಗಿ ವಿದೇಶಿ ಮಕ್ಕಳಿಗೂ ಸಹ ಇದು ತುಂಬ ಉಪಯುಕ್ತವಾಗಿದೆ. ಹೇಗೆಂದರೆ ವಿದೇಶಿ ಮಕ್ಕಳಿಗೆ ಭಾಷೆಯ ಒಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಭಾಷೆಯ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನಾವು ಸನ್ನೆಗಳ ಮೂಲಕ ಅಥವಾ ಆ ಒಂದು ಪ್ರಯೋಗವನ್ನು ಮಾಡಲು ಹಚ್ಚುವ ಮೂಲಕ ಅವನ ಸಾಮರ್ಥ್ಯವನ್ನು ಅಳೆಯಬಹುದು. ಹೀಗೆ ಈ ಕಾರ್ಯಾತ್ಮಕ ಪರೀಕ್ಷೆಯನ್ನು ನಾವು ವೈಯಕ್ತಿಕ ಪರೀಕ್ಷೆಗಳಾಗಿಯೂ ಕೂಡ ನಾವು ನೋಡಬಹುದಾಗಿದೆ. ಉದಾಹರಣೆಗೆ ಇಂತಹ ಪರೀಕ್ಷೆಗಳಿಗೆ ಉದಾಹರಣೆಗಳು ಯಾವ್ಯಾವಪ್ಪ ಅಂದ್ರೆ ಬಾಟಿಯಾರವರ ಕಾರ್ಯಾತ್ಮಕ ಬುದ್ಧಿಶಕ್ತಿ ಮಾಪನ ಆಗಿರ್ಬೋದು, ವೆಸ್ಲರ್ ಅವರ ಕಾರ್ಯನಿರ್ವಹಣಾ ಮಾಪನ ಆಗಿರ್ಬೋದು, ಘನವಿನ್ಯಾಸ ರಚನೆ, ಅಲೆಕ್ಸಾಂಡರ್ ಅವರ ಪಾಸ್ ಅಲಾಂಗ್ ಪರೀಕ್ಷೆ, ಇವೆಲ್ಲವೂ ಏನಪ್ಪ ಅಂದ್ರೆ ಕಾರ್ಯಾತ್ಮಕ ಪರೀಕ್ಷೆಗಳು. ಹಾಗಾಗಿ ವೈಯಕ್ತಿಕ ಪರೀಕ್ಷೆಯಲ್ಲಿ ಮತ್ತೆ ಮೂರು ವಿಧಗಳು: ಶಾಬ್ದಿಕ, ಅಶಾಬ್ದಿಕ ಮತ್ತು ಕಾರ್ಯಾತ್ಮಕ. ಶಾಬ್ದಿಕ ಅಂದರೆ ಬರವಣಿಗೆಯ ಮೂಲಕ ಮತ್ತು ಶಬ್ದ ರೂಪದಲ್ಲಿ ಇರುವಂತಹ ಪರೀಕ್ಷೆಗಳು. ಅಶಾಬ್ದಿಕ ಅಂದರೆ ಬರವಣಿಗೆ ಇಲ್ಲದೆ ಇರುವಂತಹ ಪರೀಕ್ಷೆಗಳು. ಇನ್ನು ಕಾರ್ಯಾತ್ಮಕ ಪರೀಕ್ಷೆಗಳಂದರೆ ಕ್ರಿಯೆಯ ಮೂಲಕ ಇರುವಂತಹ ಪರೀಕ್ಷೆಗಳು. ಇನ್ನು ನಂತರ ಬರುವಂಥದ್ದು ಸಮೂಹ ಪರೀಕ್ಷೆ. ನಮಗೆಲ್ಲ ಗೊತ್ತಿರ್ಬೋದು, ಈ ಎರಡನೇ ಮಹಾಯುದ್ಧ ಮತ್ತು ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಮೇರಿಕಾದಂತಹ ದೊಡ್ಡ ದೊಡ್ಡ ದೇಶಗಳು ತಮ್ಮ ಸೈನ್ಯಕ್ಕೆ ಸೈನಿಕರನ್ನು ಸೇರಿಸ್ಕೊಳ್ಬೇಕಾಗಿತ್ತು. ಆಗ ವೈಯಕ್ತಿಕವಾಗಿ ಪರೀಕ್ಷೆಯನ್ನು ಏರ್ಪಡಿಸಿ ಒಬ್ಬೊಬ್ಬರನ್ನಾಗಿಯೇ ಆಯ್ಕೆ ಮಾಡೋದು ತುಂಬ ಕಷ್ಟವಾದಂತಹ ಕೆಲಸವಾಗಿತ್ತು. ಹಾಗಾಗಿ ಅವರು ಕಂಡುಕೊಂಡಿದ್ದೇನಪ್ಪ ಅಂದರೆ ಈ ಸಮೂಹ ಪರೀಕ್ಷೆಯ ವಿಧಾನಗಳನ್ನು. ಸೊ ಇಲ್ಲಿ ಸಮೂಹ ಪರೀಕ್ಷೆಯನ್ನು ನಾವು ಎರಡು ವಿಧಗಳನ್ನಾಗಿ ಮಾಡ್ಬೋದು. ಒಂದು ಶಾಬ್ದಿಕ ಮತ್ತು ಎರಡನೇದು ಅಶಾಬ್ದಿಕ. ನಾವು ಆಗಲೇ ನೋಡಿದ್ವಿ ಹಿಂದಲ ಪರೀಕ್ಷೆಯಲ್ಲಿ, ವೈಯಕ್ತಿಕ ಪರೀಕ್ಷೆಯಲ್ಲಿ ಮೂರು ವಿಧ ಇದ್ದು, ಶಾಬ್ದಿಕ, ಅಶಾಬ್ದಿಕ, ಕಾರ್ಯಾತ್ಮಕ. ಆದರೆ ಇಲ್ಲಿ ಶಾಬ್ದಿಕ ಮತ್ತು ಅಶಾಬ್ದಿಕ ಮಾತ್ರ ಇದೆ, ಕಾರ್ಯಾತ್ಮಕ ಇಲ್ಲ. ಯಾಕೆ ಕಾರ್ಯಾತ್ಮಕ ಇಲ್ಲ? ಇಲ್ಲಿ ಕೂಡ ನಾವು ಕಾರ್ಯಾತ್ಮಕವನ್ನು ಮಾಡ್ಬೋದಿತ್ತಲ್ಲ ಅಂತ ನೋಡೋದಾದರೆ, ಇಲ್ಲಿ ಸಮೂಹ ಅಂದರೆ 10, 20, 30, 40 ಹೀಗೆ ಯಾವುದೇ ಸಂಖ್ಯೆಯ ನಿರ್ದಿಷ್ಟತೆ ಇಲ್ಲ. ಸಮೂಹ ಅಂದರೆ ಎಷ್ಟು ಬೇಕಷ್ಟು ಇರ್ಬೋದು. ಸೊ ಅಂತಹ ಸಮೂಹಗಳಿಗೆ ನಾವು ಪರೀಕ್ಷೆಯನ್ನು ಒಳಪಡಿಸಿದಾಗ, ನೀವು ಈ ಶಾಬ್ದಿಕ ಪರೀಕ್ಷೆಗಳನ್ನು ಕೊಟ್ಟಾಗ ಅವರಿಗೆ ಬರೀಲಿಕ್ಕೆ ಹಚ್ಚಿದಾಗ ಅವರು ಬರಿತಿರ್ತಾರೆ. ಇನ್ನು ಅಶಾಬ್ದಿಕ ಪರೀಕ್ಷೆಗಳನ್ನು ಕೊಟ್ಟಾಗ ಚಿತ್ರಗಳ ಜೋಡಣೆ ಅಥವಾ ಇನ್ನೊಂದು ಏನೋ ಮಾಡ್ತಿದ್ದಾರೆ. ಆದರೆ ಕ್ರಿಯಾತ್ಮಕ ಪರೀಕ್ಷೆ ಅನ್ನೋದನ್ನೇನಾದರೂ ನೀವು ಕೊಟ್ಟರೆ ಅದಕ್ಕೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳನ್ನು ಹೆಚ್ಚು ಬೇಕು. ಒಬ್ಬ ವ್ಯಕ್ತಿಗೆ ಒಂದಿಷ್ಟು ಮೂಲ ಸೌಕರ್ಯಗಳು ಬೇಕಂದರೆ ಹೆಚ್ಚು ಮೂಲ ಸೌಕರ್ಯಗಳು ಬೇಕಾಗುತ್ತೆ. ಆ ಎಲ್ಲ ಮೂಲ ಸೌಕರ್ಯಗಳನ್ನು ಆ ಸಮೂಹಕ್ಕೆ ಒದಗಿಸಲು ಕಷ್ಟ ಆಗುತ್ತೆ. ಮತ್ತು ಅವರನ್ನು ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಅವರನ್ನು ವೀಕ್ಷಣೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇಲ್ಲೇನಾಗುತ್ತೆ ಅಂದರೆ ಒಂದೊಂದು ಶೀಟ್ ಕೊಟ್ಟು ಬರೆಯೋ ಶಾಬ್ದಿಕ ಪರೀಕ್ಷೆಯನ್ನು ಕೊಟ್ಟಾಗ ಒಂದೊಂದು ಶೀಟ್ ಕೊಟ್ಟು ಆ ಮಗುನ ಬೇರೆ ಬೇರೆ ಕೂಡಿಸಿ ಬರಲಿಕ್ಕೆ ಹಚ್ಚಿದ್ರೆ ಮುಗೀತು.
ಒಬ್ಬ ವ್ಯಕ್ತಿ ಒಂದು 10 ಮಕ್ಕಳನ್ನು ಅಥವಾ 30 ಮಕ್ಕಳು, 40 ಮಕ್ಕಳನ್ನು ಕೂಡ ಒಂದೇ ಸಮಯದಲ್ಲಿ ಅವರನ್ನು ವೀಕ್ಷಣೆ ಮಾಡುವ ಮೂಲಕ ಯಾವುದೇ ಪರೀಕ್ಷಾ ದೋಷಗಳು ನಡೆಯದಂತೆ ಅಥವಾ ಕಾಪಿ ಮಾಡೋದಾಗಿರ್ಬೋದು ಅಥವಾ ಬೇರೆಯವರನ್ನು ನೋಡ್ಕೊಂಡು ಬರೆಯೋದಾಗಿದ್ದು ಇದನ್ನು ಮಾಡಲಾಗದಂತೆ ಇರುವುದನ್ನು ತಡಿಬಹುದು. ಇನ್ನು ಚಿತ್ರ ಜೋಡಣೆಯಲ್ಲೂ ಕೂಡ ಒಂದಿಷ್ಟು ಚೌಕಟ್ಟುಗಳನ್ನು ಕೊಟ್ಟು ಅವರಿಗೆ ಸಾಮಗ್ರಿಗಳನ್ನು ಕೊಟ್ಟು ಅವ್ರು ಹೊಂದಿಸುವ ಮೂಲಕ ಅವರ ಕಾರ್ಯಕ್ಷೇತ್ರ ಅಥವಾ ಅವರ ಚಿತ್ರ ಹೊಂದಾಣಿಕೆ ಮಾಡುತ್ತಿರುವುದು, ಅದು ಕೂಡ ನಾವು ಶಬ್ದ ಇಲ್ಲದೆ ಇದ್ದರೂ ಕೂಡ ಒಂದು ಪೇಪರ್ ಪೆನ್ ಮೂಲಕನೇ ನಡೆಸ್ಬೋದು. ಆದರೆ ಕ್ರಿಯಾತ್ಮಕವಾದಂಥ ಕಾರ್ಯಾತ್ಮಕ ಪರೀಕ್ಷೆ ಹಾಗಲ್ಲ. ಅದಕ್ಕೆ ನಾವು ನೋಡ್ತಾನೆ ಇರಬೇಕಾಗತ್ತೆ, ಅವನು ಏನು ಮಾಡ್ತಿದ್ದಾನೆ ಮತ್ತು ಎಲ್ಲಿ ಏನು ವ್ಯತ್ಯಾಸಗಳನ್ನು ಮಾಡ್ತಿದ್ದಾನೆ ಮತ್ತು ಹೇಗೆ ಮಾಡ್ತಿದ್ದಾನೆ ಅಂತ. ಇಲ್ಲಿ ನಾವು ಒಂದು ಯಾವುದೋ ಒಂದು ಪ್ರಯೋಗವನ್ನು ಕೊಟ್ಟು ಆ ಪ್ರಯೋಗದ ಎಂಡ್ ಆಫ್ the ರಿಸಲ್ಟನ್ನು ಒಮ್ಮುಕ್ಲೆ ನೋಡಿದ ತಕ್ಷಣ ಅವನು ಎಲ್ಲ ಕರೆಕ್ಟಾಗಿ ಮಾಡ್ದ ಅಂತ ಹೇಳಲಿಕ್ಕಾಗಲ್ಲ. ಈಗ ಒಂದು ಯಾವುದೋ ಒಂದು ದ್ರಾವಣ ಕೆಂಪು ಬಣ್ಣಕ್ಕೆ ಬಂದಾಗ ಮಾತ್ರ ಅದು ಪ್ರಯೋಗ ಸಕ್ಸೀಡ್ ಆಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಆ ಪ್ರಯೋಗವನ್ನು ಕೊಟ್ಟಾಗ ಅವನು ಯಾವ್ಯಾವ ಕೆಮಿಕಲನ್ನು ಎಷ್ಟೆಷ್ಟು ಪ್ರಮಾಣವನ್ನು ಹಾಕಬೇಕಾಗಿತ್ತು ಅಷ್ಟಷ್ಟು ಪ್ರಮಾಣ ಹಾಕ್ತಾ ಇದ್ದಾನೋ ಅಥವಾ ಬೇರೆ ಕೆಮಿಕಲ್ ಹಾಕ್ತಿದ್ದಾನೋ ಅದನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇಲ್ಲಪ್ಪ, ಅವನು ಏನೇನೋ ಮಾಡೋಕ್ಕೋಗಿ ಕೊನೆಗೆ ರೆಡ್ ಮಾಡಿ ಇಟ್ಬಿಟ್ಟಪ್ಪ ಅಂದರೆ ಹಾಗಾದರೆ ಅವನು ಪ್ರಯೋಗವನ್ನು ಸಕ್ಸೀಡ್ ಮಾಡಿಟ್ಟ ಅಥವಾ ಅವನು ಸಕ್ಸಸ್ಫುಲ್ಲಾಗಿ ಅಚೀವ್ ಮಾಡ್ದ ಅಂತ ಹೇಳಿ ಕಷ್ಟ ಆಗುತ್ತೆ. ಯಾಕಂದರೆ ಬಣ್ಣ ಕೆಂಪು ಬಣ್ಣ ಬಂದಿದೆ, ಆದರೆ ಅದರ ಪ್ರಯೋಗವನ್ನು ಮಾಡಬಹುದಾದಂಥ ವಿಧಾನ ತಪ್ಪಾಗಿರಬಹುದು, ಅಥವಾ ಅವನ ಅದೃಷ್ಟಕ್ಕೆ ಅವನು ಹಾಕಿದಂಥ ಯಾವುದೋ ಒಂದು ಕೆಮಿಕಲ್ ಬೇರೆ ಥರ ರಿಯಾಕ್ಟ್ ಮಾಡಿ ಆ ಒಂದು ಕೆಂಪು ಬಣ್ಣ ಬಂದಿರಬಹುದು. ಹಾಗಾಗಿ ವೈಯಕ್ತಿಕವಾದ ಗಮನವನ್ನು ಕೊಡಲಿಕ್ಕೆ ಈ ಸಮೂಹ ಪರೀಕ್ಷೆಯಲ್ಲಿ ಆಗಲ್ಲ. ಅಂತಹ ಕಾರಣದಿಂದಾಗಿ ಕಾರ್ಯಾತ್ಮಕ ಪರೀಕ್ಷೆಯನ್ನು ಸಮೂಹ ಪರೀಕ್ಷೆಯಲ್ಲಿ ಒಳಪಡಿಸಿಲ್ಲ ಎಂಬುದನ್ನು ನಾವು ಸ್ಪಷ್ಟವಾಗಿ ನೋಡ್ಬೋದು. ಇನ್ನು ಮುಖ್ಯವಾಗಿ ನಾವು ನೋಡೋದಾದರೆ ವೈಯಕ್ತಿಕ ಪರೀಕ್ಷೆ ಮತ್ತು ಸಮೂಹ ಪರೀಕ್ಷೆಯಲ್ಲಿರುವಂಥ ವ್ಯತ್ಯಾಸಗಳೇನು ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಅರ್ಥ ಮಾಡ್ಕೊಂಡ್ಬಿಟ್ರೆ ಇನ್ನು ಯಾವುದೇ ಪ್ರಶ್ನೆಗಳನ್ನು ಇದರಲ್ಲಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಲ್ಲ, ಆದರೂ ಕೂಡ ಕೇಳಬಹುದಾದಂಥ ಪ್ರಶ್ನೆಗಳನ್ನು ಕೂಡ ನಾವು ಗೊಂದಲಕ್ಕೆ ಒಳಪಡಿಸದೆ ಉತ್ತರಿಸುವಂಥ ಸಾಮರ್ಥ್ಯವನ್ನು ಹೊಂದಬೇಕು. ಹಾಗಾದರೆ ಸಿಂಪಲ್ಲಾಗಿ ವೈಯಕ್ತಿಕ ಪರೀಕ್ಷೆ ಮತ್ತು ಸಮೂಹ ಪರೀಕ್ಷೆಯ ವ್ಯತ್ಯಾಸಗಳೇನೇನು ಅಂತ ನೋಡೋದಾದರೆ, ವೈಯಕ್ತಿಕ ಪರೀಕ್ಷೆಗಳು ಹೆಸರೇ ಸೂಚಿಸುವಂತೆ ಈ ಪರೀಕ್ಷೆಯನ್ನು ಏಕಕಾಲದಲ್ಲಿ ಒಬ್ಬ ವ್ಯಕ್ತಿಗೆ ಮಾತ್ರ ನೀಡಬಹುದು. ಒಬ್ಬ ವ್ಯಕ್ತಿಗೆ ಮಾತ್ರ ನೀಡುವಾದಂಥ ಪರೀಕ್ಷೆಯನ್ನು ವೈಯಕ್ತಿಕ ಪರೀಕ್ಷೆ. ಹಾಗಾದರೆ ಇದರ ಅಪೋಸಿಟ್, ಏಕಕಾಲದಲ್ಲಿ ಅನೇಕ ವ್ಯಕ್ತಿಗಳಿಗೆ ನೀಡುವುದಂಥ ಪರೀಕ್ಷೆಯನ್ನು ಸಮೂಹ ಪರೀಕ್ಷೆ ಅಂತ ಕರಿತೀವಿ. ಇನ್ನು ಎರಡನೇದು, ಈ ಪರೀಕ್ಷೆಯ ವೇಳೆ ಮತ್ತು ಹಣದ ದೃಷ್ಟಿಯಿಂದ ವೆಚ್ಚದಾಯಕ. ಯಾಕಂದರೆ ಈಗ 20 ಜನರಿಗೆ ನಾವು ಪರೀಕ್ಷೆಯನ್ನು ತೆಗೆದುಕೊಳ್ಬೇಕು ವೈಯಕ್ತಿಕ ಪರೀಕ್ಷೆ ಅನ್ನೋದಾದರೆ ಒಬ್ಬೊಬ್ಬ ವ್ಯಕ್ತಿಗೂ ಕೂಡ ನಾವು ಪ್ರತ್ಯೇಕವಾಗಿ ಖರ್ಚು ಮಾಡಬೇಕಾಗತ್ತೆ ಮತ್ತು ಪ್ರತ್ಯೇಕವಾದಂಥ ಸಮಯವನ್ನು ಕೊಡಬೇಕಾಗತ್ತೆ. ಆದರೆ ಸಮೂಹ ಪರೀಕ್ಷೆ ಹಾಗಲ್ಲ. ಈ ಪರೀಕ್ಷೆಯಲ್ಲಿ ಹಣ ಮತ್ತು ವ್ಯಯವನ್ನು ಮತ್ತು ವೇಳೆಯನ್ನು ನೋಡೋದಾದರೆ ಅದಕ್ಕಿಂತ ತುಂಬ ಮಿತವ್ಯಯಕರ. 10 ಜನರಿಗೆ 10 ಗಂಟೆಗಳ ಪರೀಕ್ಷೆಯನ್ನು ನಡೆಸುವ ಬದಲಿ ಒಂದೇ ಗಂಟೆ ಪರೀಕ್ಷೆಯಲ್ಲಿ 10 ಜನರಿಗೂ ಪರೀಕ್ಷೆಯನ್ನು ನಾವು ತೆಗೆದುಕೊಳ್ಳೋದು ತುಂಬ ಈಸಿ ಆಗುತ್ತೆ. ಹಾಗಾಗಿ ಇದು ತುಂಬ ವೇಳೆ ಮತ್ತು ಹಣದ ದೃಷ್ಟಿಯಿಂದ ತುಂಬ ವೆಚ್ಚದಾಯಕ ಯಾವುದು? ವೈಯಕ್ತಿಕ ಪರೀಕ್ಷೆ ಮತ್ತು ಸಮೂಹ ಪರೀಕ್ಷೆ ತುಂಬ ಮಿತವ್ಯಯಕಾರಿ. ಇನ್ನು ಮೂರನೇ ಪಾಯಿಂಟ್ ಏನಪ್ಪ ಅಂದ್ರೆ ವೈಯಕ್ತಿಕ ಪರೀಕ್ಷೆಗಳು ಹೆಚ್ಚು ವಿಶ್ವಸನೀಯವಾಗಿವೆ. ಈ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಮಗುವಿಗೆ ಮಾರ್ಗದರ್ಶನ ನೀಡಬಹುದು. ಹೌದು, ಇದರ ಅಪೋಸಿಟ್ಟು ಯಾವುದು? ಸಮೂಹ ಪರೀಕ್ಷೆ. ಅದನ್ನು ನೋಡ್ಬಿಡೋಣ. ಏನಪ್ಪ ಅಂದ್ರೆ ಅದು ಈ ಪರೀಕ್ಷೆಗಳು ಮಕ್ಕಳು ಓದುವ ಸಾಮರ್ಥ್ಯ ಹಾಗೂ ವೇಗದಿಂದ ಪ್ರಭಾವಿತವಾಗಿರುತ್ತದೆ. ಆದ್ದರಿಂದ ಪಡೆದ ಅಂಕಗಳು ಹೆಚ್ಚು ವಿಶ್ವಾಸನೀಯವಾಗಿರುವುದಿಲ್ಲ. ಇಷ್ಟೇ ಸಿಂಪಲ್. ಇದು ವಿಶ್ವಾಸನೀಯವಾಗಿರುತ್ತದೆ, ಇದು ವಿಶ್ವಾಸನೀಯವಾಗಿರಲ್ಲ. ಯಾಕೆ ಇದು ವಿಶ್ವಾಸನೀಯವಾಗಿರುತ್ತಂದರೆ, ನಾವು ಒಂದು ವೈಯಕ್ತಿಕವಾಗಿ ಆ ಮಗುವಿನ ನೇರವಾಗಿ ಪರೀಕ್ಷೆಗೆ ಒಳಪಡಿಸುವುದರ ಮೂಲಕ ಅವನಲ್ಲಿ ಉಂಟಾಗುವಂತಹ ಗೊಂದಲಗಳು ಮತ್ತು ಅವನ ಸಾಮರ್ಥ್ಯದ ಆಧಾರದ ಮೇಲೆ ನಾವೇನು ಮಾಡ್ತೀವಿ ಅಂದರೆ ಪರೀಕ್ಷೆಯನ್ನು ತೆಗೆದುಕೊಳ್ತೀವಿ. ಹೌದಾ? ಈಗ ಒಬ್ಬ ಮಗುವಿನಿಗೆ ಒಂದು ಪರೀಕ್ಷೆ ಒಂದು ಪೇಪರನ್ನು ಕೊಟ್ಟು ಅಥವಾ ಪ್ರಶ್ನೆಯನ್ನು ಕೊಟ್ಟು ಆ ಪ್ರಶ್ನೆ ಓದಲಿಕ್ಕೆ ಹಚ್ಚಿದಾಗ ಆ ಮಗು ನಿಧಾನವಾಗಿ ಓದ್ತಾ ಇತ್ತಪ್ಪ ಅಂದರೆ ನಿಧಾನವಾಗಿ ಓದಿ ಅದಕ್ಕೆ ಸಮಯ ಕೊಡ್ತೀವಿ ನಾವು. ಅದು ಓದೋ ಮುಗಿಸೋವರೆಗೂ ನಾವು ಸಮಯ ಕೊಡ್ತೀವಿ. ಅಥವಾ ನಾವು ಪ್ರಶ್ನೆ ಕೇಳಿದಾಗ ಆ ಮಗುವಿಗೆ ಅರ್ಥವಾಗೋವರೆಗೂ ನಾವು ನಿಂತ್ಕೊಂಡು ಅವರಿಂದ ಉತ್ತರವನ್ನು ಪಡೀತೀವಿ. ಆದರೆ ಸಮೂಹ ಪರೀಕ್ಷೆಯಲ್ಲಿ ಹಾಗಲ್ಲ. ಒಂದು ಸಮಯವನ್ನು ನಿರ್ಧರಿಸಿ ಒಂದು ಪತ್ರಿಕೆಯನ್ನು ಕೊಟ್ಬಿಟ್ಟಿರ್ತೀವಿ. ಯಾವ ಮಗು ಸ್ಪೀಡಾಗಿ ಓದ್ಕೊಳ್ಳೋ ಹೋಗ್ತಿರ್ತಾನೆ ಆ ಮಗು ಬೇಗ ಬೇಗ ಓದಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇರ್ತಾರೆ. ಯಾವ ಮಗು ಓದುವಿಕೆಯಲ್ಲಿ ಸ್ವಲ್ಪ ಹಿಂದೇಟಿರುತ್ತೆ ಅಥವಾ ಹಿಂದೆ ಇರುವಂಥ ಮಗು ಏನು ಮಾಡುತ್ತೆ ಅಂದರೆ ಪ್ರಶ್ನೆಯನ್ನು ಓದಲಿಕ್ಕೆ ಟೈಮ್ ತೊಗೊಂಡಾಗ ಇನ್ನು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯ ಜಾಸ್ತಿ ಹೊತ್ತು ತಗೊಳುತ್ತೆ. ಹಾಗಾಗಿ ಏನು ಮಾಡುತ್ತಂದ್ರೆ ಅದರ ಒಂದು ನಿಗದಿತ ಸಮಯದೊಳಗೆ ಉತ್ತರವನ್ನು ಬರೀಲಿಕ್ಕಾಗಲ್ಲ. ಖಂಡಿತ ಆ ಮಗುಗೂ ಕೂಡ ಪ್ರಶ್ನೆಗೆ ಉತ್ತರ ಗೊತ್ತು, ಆದರೆ ಸಮಯ ಸಾಲ್ತಾ ಇಲ್ಲ. ಕಾರಣ ಆ ಮಗು ಓದುವಿಕೆಯಲ್ಲಿ ಪ್ರಶ್ನೆಯನ್ನು ಓದಿಕೊಂಡು ಅರ್ಥ ಮಾಡಿಕೊಳ್ಳುವುದರಲ್ಲಿ ಹಿಂದೆ ಬಿದ್ದಿರೋದ್ರಿಂದ ಆ ಮಗುಗೆ ಸಮಯದ ಅಭಾವ ಉಂಟಾಗುತ್ತದೆ. ಹಾಗಾಗಿ ಅವನ ನಿಜವಾದ ಸಾಮರ್ಥ್ಯವನ್ನು ಅವನ ನಿಜವಾದ ಒಂದು ಅಂಕಗಳ ಆಧಾರದ ಮೇಲೆ ನಾವು ನಿರ್ಧರಿಸಲಿಕ್ಕೆ ಆಗಲ್ಲ. ಇದನ್ನೇ ನಾವೇನು ಹೇಳ್ತಾರೆ ಅಂದರೆ ವೈಯಕ್ತಿಕ ಪರೀಕ್ಷೆ ವಿಶ್ವಾಸನೀಯತೆಯನ್ನು ಹೊಂದಿದೆ, ಇದು ವಿಶ್ವಾಸನೀಯತೆಯನ್ನು ಹೊಂದಿಲ್ಲ. ಇನ್ನು ವೈಯಕ್ತಿಕ ಪರೀಕ್ಷೆಯಲ್ಲಿ ಮುಖಾಮುಖಿಯಾಗಿ ಅಂತರ್ಕ್ರಿಯೆ ಏರ್ಪಡೋದ್ರಿಂದ ಪರೀಕ್ಷೆ ಕೈಗೊಳ್ಳುವಂಥ ವ್ಯಕ್ತಿಯ ವರ್ತನೆ ಅವನನ್ನು ಅಧ್ಯಯನ ಮಾಡುವ ವರ್ತನೆಯನ್ನು ಅಧ್ಯಯನ ಮಾಡ್ಬೋದು. ಇಲ್ಲಿ ಸಮೂಹ ಪರೀಕ್ಷೆಯಲ್ಲಿ ಹಾಗಿಲ್ಲ. ಪರೀಕ್ಷೆಯನ್ನು ಕೊಟ್ಟ ತಕ್ಷಣ ನಾವು ನೇರ ನೇರ ಅಂತರ್ಕ್ರಿಯೆ ಇಲ್ಲದೇ ಇರೋದ್ರಿಂದ ಅವನಲ್ಲಿ ವರ್ತನೆಯಲ್ಲಾಗುವಂಥ ಬದಲಾವಣೆಗಳನ್ನು ನಾವು ಅರ್ಥ ಮಾಡಲಿಕ್ಕಾಗಲ್ಲ. ಕೇವಲ ಪೇಪರಲ್ಲಿ ಏನು ಬರೆದಿರ್ತಾನೆ ಅದನ್ನು ಮಾತ್ರ ನಾವು ಓದ್ಬೋದು, ಅದರ ಆಧಾರದ ಮೇಲೆ ಅವನಿಗೆ ಅಂಕವನ್ನು ಕೊಡ್ಬೋದು. ಆದರೆ ಇಲ್ಲಿ ಹಾಗಲ್ಲ. ಇಲ್ಲಿ ಮಗು ಒಂದು ಉತ್ತರವನ್ನು ಹೇಳುವಾಗ ಎಷ್ಟು ಸ್ಪಷ್ಟವಾಗಿ ಹೇಳಿದ ಮತ್ತು ಎಷ್ಟು ವೇಗವಾಗಿ ಹೇಳಿದ ಮತ್ತು ಎಷ್ಟು ನಿಖರವಾಗಿ ಹೇಳಿದ ಅಂತ ಆಧಾರದ ಮೇಲೆ ಅವನ ವರ್ತನೆಯನ್ನು ಮತ್ತು ಅವನಲ್ಲಿರುವಂಥ ಜ್ಞಾನ ಸಾಮರ್ಥ್ಯವನ್ನು ನಾವು ನಿರ್ಧರಿಸಬಹುದು. ಅದು ಸಮೂಹ ಪರೀಕ್ಷೆಯಲ್ಲಿ ಸಾಧ್ಯ ಇಲ್ಲ. ಇನ್ನು ಇದು ಔಪಚಾರಿಕವಲ್ಲದ ರೀತಿಯ ಪರೀಕ್ಷೆಯನ್ನು ನೀಡಬಹುದು. ಈ ಪರೀಕ್ಷೆಯಲ್ಲಿ ನೀಡುವಿಕೆ ಔಪಚಾರಿಕವಾಗಿರುತ್ತದೆ. ಏನಿದು ಔಪಚಾರಿಕ ಮತ್ತು ಔಪಚಾರಿಕವಲ್ಲದ್ದು ಅಂತ ಅನ್ನೋದಾದರೆ, ಈ ಔಪಚಾರಿಕ ಅನ್ನೋದು ಪರೀಕ್ಷೆ ನಿರ್ಧರಿಸುವಂಥ ಒಂದು ಏನದು ನಿರ್ದಿಷ್ಟವಾದಂಥ ವಿನ್ಯಾಸ ಇಲ್ಲದೆ ಇರೋದು. ನಾನು ಈ ಪರೀಕ್ಷೆಯನ್ನು ನನಗೆ ಅಂದರೆ ಪರೀಕ್ಷಿಸುವಂಥ ವ್ಯಕ್ತಿ ತನಗೆ ತಿಳಿದಾಗ ಅಥವಾ ಯಾವಾಗಾದರೂ ಮಧ್ಯ ಮಧ್ಯದ ಪಾಠದ ಮಧ್ಯ ಮಧ್ಯದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಾಗಿರೋ ಪರೀಕ್ಷಿಸ್ಬೋದು. ಆದರೆ ಸಮೂಹ ಪರೀಕ್ಷೆಯನ್ನು ಹಾಗಲ್ಲ, ಒಂದು ನಿರ್ದಿಷ್ಟವಾದಂಥ ಸಮಯ, ಪ್ರಶ್ನೆ ಪತ್ರಿಕೆ ಮತ್ತು ಏನದು ನೀಲಿ ನಕ್ಷೆ, ನೀಲನಕ್ಷೆ ಇದೆಲ್ಲದ ಆಧಾರದ ಮೇಲೆ ಪರೀಕ್ಷೆಯನ್ನು ಕೈಗೊಳ್ಳಬೇಕಾಗುತ್ತದೆ. ಹಾಗಾಗಿ ಔಪಚಾರಿಕವಾಗಿ, ಇದೇ ಔಪಚಾರಿಕ ಅನ್ನೋದಂದರೆ ಒಂದು ಶಿಸ್ತುಬದ್ಧವಾಗಿ ಪರೀಕ್ಷೆಯನ್ನು ನಾವೇನು ಮಾಡೋದು, ಸಮೂಹ ಪರೀಕ್ಷೆಯಲ್ಲಿ ಕಂಡಕ್ಟ್ ಮಾಡ್ಬೋದು. ಆದರೆ ವೈಯಕ್ತಿಕ ಪರೀಕ್ಷೆಯಲ್ಲಿ ಆ ರೀತಿ ಕಂಡಕ್ಟ್ ಮಾಡಲಿಕ್ಕೆ ಆಗಲ್ಲ. ಇನ್ನು ಓದಲು ಬರೆಯಲು ಬಾರದ ಮಕ್ಕಳಿಗೂ ಸಹ ಕಾರ್ಯನಿರ್ವಹಣಾ ಪರೀಕ್ಷೆಯು ಸೂಕ್ತವಾಗಿದೆ. ಸೊ ಈ ವೈಯಕ್ತಿಕ ಪರೀಕ್ಷೆಯಲ್ಲಿ ನಾವೇನು ಮಾಡ್ಬೋದು ಅಂದ್ರೆ, ಈ ಕಾರ್ಯನಿರ್ವಹಣಾ ಪರೀಕ್ಷೆಯನ್ನು ವೈಯಕ್ತಿಕ ಪರೀಕ್ಷೆಯಲ್ಲಿ ನಾವು ನೋಡ್ಬೋದು. ನಾನು ಆಗಲೇ ವಿಧಗಳನ್ನು ನೋಡುವಾಗಲೇ ನಾನು ನಿಮ್ಗೆ ಹೇಳಿದೆ, ವೈಯಕ್ತಿಕ ಪರೀಕ್ಷೆಯಲ್ಲಿ ಕಾರ್ಯಾತ್ಮಕ ಪರೀಕ್ಷೆಯು ಕೂಡ ಒಂದು ವಿಧ, ಆದರೆ ಸಮೂಹ ಪರೀಕ್ಷೆಯಲ್ಲಿ ಇಲ್ಲ. ಸೊ ಇದರಿಂದಾಗಿ ವೈಯಕ್ತಿಕ ಪರೀಕ್ಷೆಯಲ್ಲಿ ಓದಲಿಕ್ಕೆ ಬರಲಿಕ್ಕೆ ಬರದಂತಹ ಮಕ್ಕಳನ್ನು ಕೂಡ ನಾವು ಪರೀಕ್ಷೆಗೆ ಒಳಪಡಿಸ್ಬೋದು. ಆದರೆ ಇಲ್ಲಿ ಸಮೂಹ ಪರೀಕ್ಷೆಗೆ ಸಾಧ್ಯ ಇಲ್ಲ. ಕೇವಲ ಓದಲಿಕ್ಕೆ ಬರೀಲಿಕ್ಕೆ ಬರುವಂಥ ಮಕ್ಕಳಿಗೆ ಮಾತ್ರ ಈ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡಲಿಕ್ಕೆ ಸಾಧ್ಯ. ಇನ್ನು ಸ್ಪರ್ಧೆ ಮತ್ತು ಒತ್ತಡಗಳಿಗೆ ಅವಕಾಶವಿಲ್ಲ. ಯಾವುದರಲ್ಲಿ? ವೈಯಕ್ತಿಕ ಪರೀಕ್ಷೆಯಲ್ಲಿ. ಇಲ್ಲಿ ಯಾವುದೂ ಒತ್ತಡ ಇರಲ್ಲ. ಮಗು ಆ ಪರೀಕ್ಷಕನ ಮುಂದೆ ನಿಂತ್ಕೊಂಡು ಅಥವಾ ಅವನನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವನಿಂದ ಅವನ ಸಾಮರ್ಥ್ಯವನ್ನು ಅಳೆಯಬಹುದು. ಇಲ್ಲಿ ಯಾವುದೇ ಸ್ಪರ್ಧೆ ಇರಲ್ಲ. ಅಂದರೆ ಯಾರು ಜೊತೆಗೆ ಈಗ ಒಂದು ರನ್ನಿಂಗ್ ಟ್ರ್ಯಾಕಲ್ಲಿ ಇಬ್ಬರು ಮಕ್ಕಳನ್ನು ಓಡಲಿಕ್ಕೆ ಬಿಟ್ಟಾಗ ಮಾತ್ರ, ಅಥವಾ ಇಬ್ಬರು ಅಥವಾ ಮೂರು ಮಕ್ಕಳನ್ನು ಓಡಲಿಕ್ಕೆ ಬಿಟ್ಟಾಗ, ಅಥವಾ ಹೆಚ್ಚು ಮಕ್ಕಳನ್ನು ಕೂಡ ಓಡ್ಲಿಕ್ಕೆ ಬಿಟ್ಟಾಗ ಅವರ ಮಧ್ಯದಲ್ಲಿ ಕಾಂಪಿಟೇಷನ್ ಇದ್ದಾಗ ಮಗು ಏನು ಮಾಡುತ್ತಂದರೆ, ನಾನು ಬೇಗ ಫಸ್ಟ್ ಫಿನಿಶಿಂಗ್ ಲೈನ್ ಮುಟ್ಟಬೇಕು ಅಂತ ಅನ್ನೋ ಕಾರಣದಿಂದ ಬೇಗ ಬೇಗ ಓಡಲಿಕ್ಕೆ ಟ್ರೈ ಮಾಡುತ್ತೆ. ಅದೇ ಒಂದೇ ಮಗುವನ್ನು ನೀವು ಟ್ರ್ಯಾಕಲ್ಲಿ ಬಿಟ್ಟಾಗ ಆ ಮಗು ಏನು ಮಾಡುತ್ತೆ ಅಂದರೆ ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಮ್ ಹತ್ತೋದು ಮತ್ತು ದಮ್ ಕಡಿಮೆ ಆಗುವುದು ಒಂದು ಟೈಮನ್ನು ಮಾಡಿಕೊಂಡು ಅಥವಾ ನಿಧಾನಗತಿಯಿಂದ ನಿಧಾನವಾಗಿ ಮಗು ಏನು ಮಾಡುತ್ತೆ ಅಂದರೆ ಎಷ್ಟು ಬೇಕು ಅಷ್ಟು ಸುತ್ತುಗಳನ್ನು ಸುತ್ತಾ ಇರುತ್ತೆ. ಸೊ ಹೀಗೆ ಈ ಒಂದು ವೈಯಕ್ತಿಕ ಪರೀಕ್ಷೆಯಲ್ಲಿ ಬಾಜು ಯಾರೂ ಇರೋದಿಲ್ಲಲ್ಲ, ಹಾಗಾಗಿ ಮಗು ಏನು ಮಾಡುತ್ತಂದರೆ ನಿಧಾನವಾಗಿ ತನ್ನದೇ ಸಮಯವನ್ನು ತೆಗೆದುಕೊಂಡು ತನ್ನದೇ ಆಧಾರದ ಅಥವಾ ತನ್ನದೇ ಸಾಮರ್ಥ್ಯದ ಆಧಾರದ ಮೇಲೆ ಪ್ರಶ್ನೆಗಳನ್ನು ನೀಡ್ತಾ ಹೋಗುತ್ತೆ. ಆದರೆ ಇಲ್ಲಿ ಹಾಗಲ್ಲ, ಸಾಮೂಹಿಕ ಪರೀಕ್ಷೆಯಲ್ಲಿ ಹಾಗಲ್ಲ. ಇಲ್ಲಿ ಸ್ಪರ್ಧೆ ಇರುತ್ತೆ ಮತ್ತು ನಿಗದಿತ ಸಮಯ ಮತ್ತು ಅಂಕ ಅನ್ನೋದನ್ನು ನಾವು ಇರೋದ್ರಿಂದ ಮಗು ಏನು ಮಾಡುತ್ತಂದ್ರೆ ಸ್ಪರ್ಧಾತ್ಮಕವಾದಂಥ ಒತ್ತಡಕ್ಕೆ ಇಲ್ಲಿ ಒಳಗಾಗುತ್ತೆ. ಇನ್ನು ಸಾಮೂಹಿಕ ಪರೀಕ್ಷೆ, ಸಾರಿ, ವೈಯಕ್ತಿಕ ಪರೀಕ್ಷೆ ನಿರಾಸಕ್ತಿ ಮೋಸಕ್ಕೆ ಅವಕಾಶವಿಲ್ಲ ಅಂತ ಹೇಳ್ತಾರೆ. ಈ ವೈಯಕ್ತಿಕ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡಿದಾಗ ಮಗುಗೆ ನಿರಾಸೆ ಆಗಲ್ಲ. ಅಂದರೆ ನಿರಾಸೆ ಅನ್ನೋಕ್ಕಿಂತ ನಿರಾಸಕ್ತಿ ಆಗಲ್ಲ. ಯಾಕಂದರೆ ಆ ಮಗುಗೆ ನಾನು ನೇರವಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇರೋದ್ರಿಂದ, ಆ ಮಗು ನನ್ನನ್ನು ನೋಡಿಕೊಂಡು ರಿಯಾಕ್ಟ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಯಾವುದೇ ಮೋಸಕ್ಕೂ ಕೂಡ ಅವಕಾಶ ಇಲ್ಲ. ಅಂದರೆ ಅವನು ಚೀಟ್ ಮಾಡುವ ಮೂಲಕ ಅಥವಾ ನೋಡಿಕೊಂಡು ಅಥವಾ ಕೇಳಿಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಇಲ್ಲಿ ಏನಾಗುತ್ತಂದರೆ, ಈ ಪರೀಕ್ಷೆಗಳು ಕೆಲವೊಂದು ಸಾರಿ ಕೆಲವೊಂದು ಕಾರಣಗಳಿಂದ ನಿರಾಸಕ್ತಿದಾಯಕವಾಗಿದ್ದು ಅಥವಾ ಪಕ್ಕದವರಿಂದ ಉತ್ತರಗಳನ್ನು ನಕಲು ಮಾಡುವಂಥ ಪ್ರಯತ್ನಗಳನ್ನು ಸಮೂಹಕ ಪರೀಕ್ಷೆಯಲ್ಲಿ ನಾವು ನೋಡ್ಬೋದು. ಇನ್ನು ವೈಯಕ್ತಿಕ ಪರೀಕ್ಷೆಗಳಲ್ಲಿ ಏನಾಗುತ್ತಂದ್ರೆ, ವ್ಯಕ್ತಿಯ ಅವಶ್ಯಕತೆಗಳಿಗೆ ತಕ್ಕಂತೆ ಪರೀಕ್ಷಕ ಮಾರ್ಪಾಟು ಮಾಡಬಹುದು. ಆ ವ್ಯಕ್ತಿ ಅಂದರೆ ಪರೀಕ್ಷೆಗೆ ಒಳಪಡುವಂಥ ವ್ಯಕ್ತಿಯ ಒಂದು ದೈಹಿಕ ಸಾಮರ್ಥ್ಯ ಅಥವಾ ಅವನ ದೈಹಿಕ ಅಸ್ತವ್ಯಸ್ತತೆ ಅಥವಾ ವಾಟೆವರ್ ಅವನ ಒಂದು ಆರೋಗ್ಯವನ್ನು ನೋಡಿಕೊಂಡು ಕೂಡ ಏನು ಮಾಡ್ಬೋದು ಅಂದರೆ ಪರೀಕ್ಷಕ ಒಂದು ಟೈಮನ್ನು ಕೊಡ್ಬೋದು ಅಥವಾ ಪ್ರಶ್ನೆಗಳನ್ನು ಕಡಿಮೆ ಮಾಡ್ಬೋದು, ಹೀಗೆ ಮಾಡ್ಬೋದು. ಆದರೆ ಸಾಮೂಹಿಕ ಪರೀಕ್ಷೆಯಲ್ಲಿ ಹಾಗಿರಲ್ಲ. ಯಾಕಂದರೆ ಎಲ್ಲ ಮಕ್ಕಳಿಗೂ ಒಂದೇ ಟೈಮಲ್ಲಿ ಕಂಡಕ್ಟ್ ಮಾಡಿರೋದ್ರಿಂದ ಎಲ್ಲ ಮಕ್ಕಳನ್ನು ಸೇಮ್ ಅಂತ ಟ್ರೀಟ್ ಮಾಡಬೇಕಾಗತ್ತೆ. ಅಲ್ಲಿ ವೈಯಕ್ತಿಕವಾಗಿ ಒಬ್ಬೊಬ್ಬ ಮಗು ನಿನಗೇನು ಎಷ್ಟು ಬೇಕು ಟೈಮು ಅಥವಾ ನಿಂಗೆ ಈಗ ಹುಷಾರಿಲ್ಲ ನಾಳೆ ಬಂದು ಬರೀ ಪರೀಕ್ಷೆ, ಆ ಥರ ನಡೆಸ್ಲಿಕ್ಕೆ ಆಗಲ್ಲಲ್ಲ. ಸೊ ಹಾಗಾಗಿ ಸಾಮೂಹಿಕ ಪರೀಕ್ಷೆಯಲ್ಲಿ ನಾವೇನು ಮಾಡ್ಬೋದು ಅಂದ್ರೆ ವೈಯಕ್ತಿಕ ಅವಶ್ಯಕತೆಗಳ ತಕ್ಕಂತೆ ಮಾರ್ಪಾಟು ಮಾಡಲಿಕ್ಕೆ ಸಾಧ್ಯ ಇಲ್ಲ ಸಾಮೂಹಿಕ ಪರೀಕ್ಷೆಯಲ್ಲಿ. ಆದರೆ ವೈಯಕ್ತಿಕ ಪರೀಕ್ಷೆಯಲ್ಲಿ ಮಾಡ್ಬೋದು. ಇನ್ನು ಈ ಪರೀಕ್ಷೆಗಳಲ್ಲಿ ಯಾವ್ದು ಪರೀಕ್ಷೆಯಲ್ಲಿ, ವೈಯಕ್ತಿಕ ಪರೀಕ್ಷೆಗಳಲ್ಲಿ ತೆಗೆದುಕೊಂಡ ವ್ಯಕ್ತಿಯನ್ನು ಹೊಗಳಿಕೆ ಮತ್ತು ಪ್ರೋತ್ಸಾಹದಿಂದ ಪ್ರೇರೇಪಿಸಬಹುದು. ಈ ವೈಯಕ್ತಿಕ ಪರೀಕ್ಷೆಯಲ್ಲಿ ನಾವೇನು ಮಾಡೋದು ಅಂದರೆ, ಪರೀಕ್ಷೆ ಬರೆಯುವ ಹೊತ್ತು ಅಥವಾ ಅವ್ನು ನನಗೆ ಉತ್ತರಗಳನ್ನು ಹೇಳುವಂಥ ಸಮಯದಲ್ಲಿ ಅಥವಾ ಚಿತ್ರ ನನ್ನ ಮುಂದೆ ಚಿತ್ರ ಬಿಡಿಸುವಂಥ ಸಮಯದಲ್ಲಿ ನಾನು ಏನು ಮಾಡ್ಬೋದು ಅಂದರೆ ಅವ್ನು ಹುರಿದುಂಬಿಸ್ಬೋದು. ಹಾಂ, ಮಾಡು ಮಾಡು, ಕರೆಕ್ಟ್ ಮಾಡತ್ತಿ, ಗುಡ್ ಗುಡ್, ಶಬಾಷ್ ಅಂತ ಹೇಳುವ ಮೂಲಕ, ಮಗುವಿಗೆ ಪ್ರೇರೇಪಿಸುವ ಮೂಲಕ, ಪ್ರಯೋಗವನ್ನು ಮಾಡುವ ಮೂಲಕ ಹಾಗೆ ಹಾಂ ಕರೆಕ್ಟ್ ಕರೆಕ್ಟ್ ಗುಡ್ ಗುಡ್, ಅದೇ ಥರ ಮಾಡ್ತಾ ಇದೆಯಾ, ಅದೇ ಕೆಮಿಕಲ್, ಹೌದು ಹೌದು ಅಂತ ಹೇಳುವ ಮೂಲಕ ನೀವು ಅವನಿಗೆ ಪ್ರೇರೇಪಣೆಯನ್ನು ನೀಡುವ ಮೂಲಕ ಅವನ ಒಂದು ಕಾರ್ಯಸಾಧನೆಯನ್ನು ಮಾಡಲಿಕ್ಕೆ ನಾವು ಸಹಾಯವನ್ನು ಮಾಡ್ಬೋದು. ಆದರೆ ಸಾಮೂಹಿಕ ಪರೀಕ್ಷೆಯಲ್ಲಿ ಹಾಗಲ್ಲ. ಸಾಮೂಹಿಕ ಪರೀಕ್ಷೆಯಲ್ಲಿ ಈಗ ಎಲ್ಲರೂ ಎಕ್ಸಾಮ್ ಬರ್ತಿರ್ತಾರೆ, ಹೋಗಿ ಗುಡ್ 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 ಬರೀ ಚೆನ್ನಾಗಿ ಬರಿ ಬರಿ ಅಂತ ನೀನು ಹೇಳಿದರೆ ಅಲ್ಲಿ ಯಾರಿಗಂತ ತಿಳ್ಕೊಳ್ಬೇಕು ಅವನು? ಅಥವಾ ನೀನು ಒಬ್ಬನಿಗೇ ಮಾಡ್ತಿದ್ದೀಯ, ಉಳಿದವ್ರಿಗೆಲ್ಲರೂ ಏನಾಗ್ತದಂದ್ರೆ ನಿಮ್ಮ ಮೇಲೆ ಸಿಟ್ಟಾಗ್ಬೋದು. ಏನೋ ಏನು ಜಾಸ್ತಿ ಒಬ್ಬ ವ್ಯಕ್ತಿಗೆ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಸರು, ಹಾಗಾದರೆ ಅವ್ರಿಗೂ ಅವ್ರಿಗೂ ಏನೋ ಲಿಂಕ್ ಇರ್ಬೋದು, ಅವರವರು ಒಳಗಡೆ ಕಮಿಟ್ಮೆಂಟ್ ಇರ್ಬೋದು, ಅಥವಾ ದುಡ್ಡು ಗಿಡ್ಡು ಏನಾದ್ರು ಕೊಟ್ಟಿರ್ಬೋದು, ಸರ್ ಅವನಿಗೆ ಹೆಲ್ಪ್ ಮಾಡ್ತಿದ್ದಾರೆ ಎಕ್ಸಾಮ್ಗೆ, ಚೀಟಿ ಗೀಟಿ ಏನಾದ್ರು ಕೊಟ್ಟಾರೆ ಏನೋ, ಈ ಥರ ಮಕ್ಕಳು ಏನು ಮಾಡ್ತಾರೆ ಅಂದರೆ ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಪರೀಕ್ಷೆಯಲ್ಲಿ ಏನಾಗುತ್ತೆ ಅಂದರೆ ಹೊಗಳಿಕೆಗೆ ಸಾಧ್ಯ ಇಲ್ಲ ಸಾಮೂಹಿಕ ಪರೀಕ್ಷೆಯಲ್ಲಿ. ಆದರೆ ಇಲ್ಲಿ ಹೊಗಳಿಕೆಯ ಮೂಲಕ ಮಗುವನ್ನು ಪ್ರೋತ್ಸಾಹಿಸಬಹುದು. ಇನ್ನು ವೈಯಕ್ತಿಕ ಪರೀಕ್ಷೆಗಳಲ್ಲಿ ವ್ಯಕ್ತಿಯ ಗುಣಾತ್ಮಕ ಸಾಧನೆ ಅಳೆಯಲು ಸಾಧ್ಯ. ನಾನು ಹೇಳಿದೆ ನಿಮ್ಗಾಗಲೇ, ವರ್ತನೆಯನ್ನು ನೋಡೋದ್ರ ಮೂಲಕ ನಾವು ಪರೀಕ್ಷಿಸುವ ಅದು ಸಾಧ್ಯ ಇರೋದ್ರಿಂದ ಅವನಲ್ಲಿ ನಾವೇನು ಮಾಡೋದಂದ್ರೆ ಗುಣಾತ್ಮಕತೆ, ಅವನ ಗುಣ ಮತ್ತು ವರ್ತನೆ, ಗುಣವರ್ತನೆಗಳನ್ನು ನಾವು ಪರೀಕ್ಷೆಗೆ ಒಳಪಡಿಸ್ಬೋದು ಅಥವಾ ಅದರ ಮೂಲಕ ಅರ್ಥ ಮಾಡ್ಕೋಬೋದು. ಆದರೆ ಇಲ್ಲಿ ಹಾಗಲ್ಲ, ಇಲ್ಲಿ ಕೇವಲ ಪರಿಮಾಣಾತ್ಮಕ, ಗುಣಾತ್ಮಕ ಈ ಕಡೆ ಯಾವ ಕಡೆ ವೈಯಕ್ತಿಕ ಪರೀಕ್ಷೆಯಲ್ಲಿ, ಸಾಮೂಹಿಕದಲ್ಲಿ ಪರಿಮಾಣಾತ್ಮಕ. ಪರಿಮಾಣಾತ್ಮಕ ಅಂದರೆ ಅಂಕಗಳು, ಪರಿಮಾಣ ಅಂದರೆ ನಿಮ್ಗೆ ಗೊತ್ತು, ಅಂಕಗಳು ಮತ್ತು ಗ್ರೇಡ್ಗಳ ಮೂಲಕ ಅವನನ್ನು ಸಾಧನೆಯನ್ನು ನಾವು ಅಳೆಯಬಹುದು. ಇಲ್ಲಿ ಗುಣಾತ್ಮಕವೂ ಕೂಡ ಅಳಿಲಿಕ್ಕೆ ಸಾಧ್ಯ, ಎಲ್ಲಿ ವೈಯಕ್ತಿಕ. ಸೊ ಗುಣಾತ್ಮಕ ವೈಯಕ್ತಿಕ, ಪರಿಮಾಣಾತ್ಮಕ ಸಾಮೂಹಿಕ. ಹೀಗೆ ನಾವು ಎರಡರಲ್ಲೂ ಕೂಡ ವ್ಯತ್ಯಾಸಗಳನ್ನು ನೋಡ್ಬೋದು. ಹಾಗಾದರೆ ಇನ್ನೊಂದು ಮುಖ್ಯವಾಗಿ ವೈಯಕ್ತಿಕ ಪರೀಕ್ಷೆಯ ಉದಾಹರಣೆಗಳನ್ನು ಕೊಡಿ ಅಂತ ನೋಡೋದಾದರೆ ಸ್ಟ್ಯಾನ್ಫೋರ್ಡ್ ಬೀನೆ ಪರೀಕ್ಷೆ ಆಗಿರ್ಬೋದು, ಬಾಟಿಯಾ ಅವರ ಬುದ್ಧಿಶಕ್ತಿ ಮಾಪನಗಳಾಗಿರ್ಬೋದು, ವೆಸ್ಲರ್ ಅವರ ಬುದ್ಧಿಶಕ್ತಿ ಮಾಪನ ಆಗಿರ್ಬೋದು. ಇವು ವೈಯಕ್ತಿಕ ಪರೀಕ್ಷೆಗಳು. ಇನ್ನು ಸಾಮೂಹಿಕ ಪರೀಕ್ಷೆಗೆ ಉದಾಹರಣೆಗಳು ಓಟಿಸ್ರವರ ಮಾನಸಿಕ ಸಾಮರ್ಥ್ಯದ ಸಮೂಹ ಪರೀಕ್ಷೆ, ರೆವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆ, ಅಹುಜಾರವರ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ. ಇವು ಏನಪ್ಪ ಅಂದ್ರೆ ಸಾಮೂಹಿಕ ಪರೀಕ್ಷೆಗಳು. ಸೊ ಇದಿಷ್ಟು ಏನಪ್ಪ ಅಂದ್ರೆ ವೈಯಕ್ತಿಕ ಪರೀಕ್ಷೆ ಮತ್ತು ಸಾಮೂಹಿಕ ಪರೀಕ್ಷೆಯ ವ್ಯತ್ಯಾಸಗಳು. ಸೊ ಇಂದಿನ ತರಗತಿಯಲ್ಲಿ ನಾವು ಏನು ಮಾಡಿದ್ವಿ ಅಂದರೆ ಬುದ್ಧಿಶಕ್ತಿಯ ಅಳತೆಯನ್ನು ಮಾಡುವುದನ್ನು ಅಥವಾ ಬುದ್ಧಿಶಕ್ತಿ ಅಳತೆಯ ಒಂದು ಪರೀಕ್ಷೆಗಳು ಹೇಗೆ ರೂಪುಗೊಂಡವು, ಅದಕ್ಕೆ ಮುಖ್ಯವಾಗಿ ಕಾರಣೀಭೂತರಾದಂಥ ಅಲ್ಫ್ರೆಡ್ ಬೀನೆಯವರು ಏನು ಮಾಡಿದ್ರು ಅಂದರೆ ಬುದ್ಧಿಶಕ್ತಿ ಪರೀಕ್ಷೆಯ ಪಿತಾಮಹರು. ಅದಕ್ಕೆ ಬುದ್ಧಿಶಕ್ತಿ ಪರೀಕ್ಷೆಯನ್ನು ಮೊದಲು ರೂಪಿಸಿದ. ಆದರೆ ಅದು ಮುಖ್ಯವಾಗಿ ನೆನಪಿರಲಿ, ಪ್ರಯೋಗವನ್ನು ಮಾಡಿದವರು ಮೊದಲು ಯಾರು ಅಂತ ನೋಡೋದಾದರೆ ಫ್ರಾನ್ಸಿಸ್ ಗಾಲ್ಟನ್ ಅವರು. ನೆನಪಿರಲಿ, ಫ್ರಾನ್ಸಿಸ್ ಗಾಲ್ಟನ್ ಅವರು ಪ್ರಯೋಗವನ್ನು ಮಾಡಿದವರು ಮತ್ತು ಪರೀಕ್ಷೆಯನ್ನು ರೂಪಿಸಿದವರು ಮೊದಲಿಗೆ ಯಾರು ಅಂತ ಕೇಳಿದರೆ ಅಲ್ಫ್ರೆಡ್ ಬೀನೆ ಮತ್ತು ಸೈಮನ್ ರವರು. ಸೊ 30 ಪ್ರಶ್ನೆಗಳ ಒಂದು ರೂಪ ಮಾಲಿಕೆಯನ್ನು ಒಳಗೊಂಡಿರುವಂಥದ್ದು, ಅದು ಸರಳತೆಯಿಂದ ಕ್ಲಿಷ್ಟತೆಯೆಡೆ ಸಾಗೋದು. ಅಷ್ಟೇ ಅಲ್ಲದೆ ಬುದ್ಧಿಶಕ್ತಿಯ ಪರೀಕ್ಷೆಯನ್ನು ನಾವು ಮುಖ್ಯವಾಗಿ ಎರಡು ವಿಧಗಳನ್ನಾಗಿ ಮಾಡಿದ್ವಿ. ಒಂದು ವೈಯಕ್ತಿಕ ಪರೀಕ್ಷೆ, ಎರಡನೇದು ಸಾಮೂಹಿಕ ಪರೀಕ್ಷೆ. ವೈಯಕ್ತಿಕ ಪರೀಕ್ಷೆಯಲ್ಲಿ ಶಾಬ್ದಿಕ, ಅಶಾಬ್ದಿಕ, ಕಾರ್ಯಾತ್ಮಕ. ಸಾಮೂಹಿಕ ಪರೀಕ್ಷೆಯಲ್ಲಿ ಶಾಬ್ದಿಕ ಮತ್ತು ಅಶಾಬ್ದಿಕ ಮಾಡಿದ್ವಿ. ಸೊ ಇದಿಷ್ಟು ಏನಪ್ಪ ಅಂದರೆ ಈ ಒಂದು ವಿಡಿಯೋದಲ್ಲಿ ಒಳಗೊಂಡಂಥ ವಿಷಯಗಳು. ಇನ್ನು ಮುಂದಿನ ತರಗತಿಯ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂದರೆ ಮುಖ್ಯವಾಗಿ ಬುದ್ಧಿ ಶಕ್ತಿ ಸೂಚ್ಯಾಂಕವನ್ನು IQ ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಮತ್ತು IQವನ್ನು ಹೇಗೆ ಅಥವಾ ಅದರಲ್ಲಿ ಮಾನಸಿಕ ಸಾಮರ್ಥ್ಯವನ್ನು ಕೊಟ್ಟಿದ್ದು ದೈಹಿಕ ಸಾಮರ್ಥ್ಯವನ್ನು ಕೊಡದೇ ಇದ್ದಾಗ, ಅಥವಾ ದೈಹಿಕ ಸಾಮರ್ಥ್ಯ ಮತ್ತು IQವನ್ನು ಕೊಟ್ಟು ಮಾನಸಿಕ ಸಾಮರ್ಥ್ಯವನ್ನು ಕೊಡದೇ ಇದ್ದಾಗ ಹೇಗೆ ಅದನ್ನು ಕಂಡುಹಿಡಿಯೋದು ಅನ್ನೋದನ್ನು ಮತ್ತು ಬುದ್ಧಿಶಕ್ತಿ ಸೂಚ್ಯಾಂಕದ ಆಧಾರದ ಮೇಲೆ ವರ್ಗೀಕರಣವನ್ನು ಹೇಗೆ ಮಾಡಿದು ಅನ್ನೋದನ್ನು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮತ್ತು ಸವಿಸ್ತಾರವಾಗಿ ತಿಳಿಯುವ ಪ್ರಯತ್ನವನ್ನು ಮಾಡುವ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.